Divorce ಬೆನ್ನಲ್ಲೇ ಮತ್ತೆ ಲವ್ವಲ್ಲಿ ಬಿದ್ದ ಕ್ರಿಕೆಟರ್ಸ್. ಹೊಸ ಪ್ರೀತಿಯ ಕಡಲಲ್ಲಿ ತೇಲ್ತಿರೋ ತಾರೆಗಳ್ಯಾರು? ಪ್ರೀತಿ ಅನ್ನೋ ಎರಡಕ್ಷರದ ಪದವೇ ಹಾಗೆ, ಎಲ್ಲಿ ಯಾವಾಗ ಯಾರ ಮೇಲೆ ಆಗಿಬಿಡುತ್ತೋ ಅಂತ ಹೇಳೋಕ್ಕಾಗಲ್ಲ. ಮೊದಲೆಲ್ಲ ಏಳೇಳು ಜನ್ಮಕ್ಕೂ ನೀನೇ ನನ್ನ ಸಂಗಾತಿ ಅಂತಿದ್ದೋರು ಈಗ 7 ವಾರ ಕಳೆದ್ರೆ ಸಾಕು ಮತ್ತೊಬ್ಬರ ಬಾಹುಬಂಧದಲ್ಲಿ ಅಂತಿದ್ದಾರೆ. ಹೌದು, ಅದರಲ್ಲೂ ನಮ್ಮ ಟೀಮ್ ಇಂಡಿಯಾ ಆಟಗಾರರ ಬಾಳಲ್ಲಿ ಏನ್ ನಡೀತಿದೆ ಅನ್ನೋದು ನಿಜಕ್ಕೂ ಬಲು ಇಂಟ್ರೆಸ್ಟಿಂಗ್. ಮೊನ್ನೆ ಮೊನ್ನೆಯಷ್ಟೇ ವಿಚ್ಛೇದನ ಪಡೆದ ತಾರೆಗಳು ಈಗಾಗಲೇ ಹೊಸ ಸುಂದರಿಯರ ಜೊತೆ ಮಿಂಚ್ತಾ ಇದ್ದಾರೆ. ಹಾರ್ದಿಕ್ ಬಾಳಲ್ಲಿ ಮತ್ತೆ ಬೀಸಿದ ಪ್ರೀತಿಯ ತಂಗಾಳಿ. ಡಿವೋರ್ಸ್ನಿಂದ ನೊಂದವನ ಜೊತೆಗೆ ಇರೋರ್ಯಾರು? hardik pandya, ಟೀಮ್ ಇಂಡಿಯಾದ ಸ್ಟಾರ್ ಆಟಗಾರ. ಇದೇ hardik pandya ಮೊನ್ನೆ ಮೊನ್ನೆಯಷ್ಟೇ ನತಾಶಾ ಜೊತೆಗಿನ ತಮ್ಮ ದಾಂಪತ್ಯಕ್ಕೆ ತಿಲಾಂಜಲಿ ಹಾಡಿದ್ರು. 4 ವರ್ಷಗಳ ಸಾಂಸಾರಿಕ ಜೀವನದ ಹಡಗು ಮುಳುಗಿ ಹೋಗಿತ್ತು. ಅಷ್ಟೇ ಅಲ್ಲ, ಈ ದಂಪತಿಗೆ ಅಗಸ್ತ್ಯ ಅನ್ನೋ ಪುತ್ರನಿದ್ದಾನೆ. ಈ ನೋವಿನಲ್ಲಿದ್ದ ಪಾಂಡ್ಯ ಬದುಕಿನಲ್ಲಿ ಮತ್ತೆ ಪ್ರೀತಿಯ ಕೋಗಿಲೆ ಕುಹು ಎಂದಿದೆ. ಹೌದು, ಜಾಸ್ಮಿನ್ ವಾಲಿಯಾ ಅನ್ನೋ ಬೆಡಗಿ ಜೊತೆ ಪಾಂಡ್ಯ ಪ್ರೀತಿಯಲ್ಲಿ ಬಿದ್ದಿದ್ದಾರೆ. ಇದಕ್ಕೆ ಸಾಕ್ಷಿ ಎನ್ನುವಂತೆ ಮೊನ್ನೆ ಮುಂಬೈ ಗೆಲುವಿನ ಬಳಿಕ ಜಾಸ್ಮಿನ್ ತಂಡದ ಬಸ್ನಲ್ಲಿ ಪ್ರತ್ಯಕ್ಷರಾಗಿದ್ದಾರೆ. ಈ ಮೂಲಕ ಪಾಂಡ್ಯ ಪ್ರೇಮ ಕತೆ ಜಗತ್ತಿನ ಮುಂದೆ ಅನಾವರಣವಾಗಿದೆ. ಚಾಹಲ್ ಬಾಳಲ್ಲಿ ಬೆಳ್ಳಿ ಬೆಳಕಾದ ಯುಪಿ ಬೆಡಗಿ. ಆರ್ಜೆ ಮಾಹ್ವಾಶ್ ಜೊತೆ ಮಿಂಚಿದ ಸ್ಪಿನ್ನರ್. ಟೀಮ್ ಇಂಡಿಯಾದ ಸ್ಟಾರ್ ಸ್ಪಿನ್ನರ್ Yuzvendra Chahal ಕಳೆದ 2 ವಾರಗಳ ಹಿಂದೆಯಷ್ಟೇ ಅಧಿಕೃತವಾಗಿ ದಾಂಪತ್ಯವನ್ನ ಅಂತ್ಯಗೊಳಿಸಿದ್ದಾರೆ. ಧನುಶ್ರೀ ವರ್ಮಾ ಜೊತೆಗಿನ ದಾಂಪತ್ಯ ಪಯಣ ಮುಗಿಸಿದ ಚಾಹಲ್ ಇತ್ತೀಚೆಗೆ ನಡೆದಂತಹ ಚಾಂಪಿಯನ್ಸ್ನ ಟ್ರೋಫಿ ಟೂರ್ನಿಯಲ್ಲಿ ಹೊಸ ಗೆಳತಿ ಜೊತೆ ಪ್ರತ್ಯಕ್ಷರಾಗಿದ್ರು. ಅದು ಬೇರೆ ಯಾರೂ ಅಲ್ಲ, ಸುಪ್ರಸಿದ್ಧ ಆರ್ಜೆ ಮಾಹ್ವಾಶ್. ಹೌದು, ವಿಚ್ಛೇದನಕ್ಕೆ 2 ವಾರ ಕೂಡ ಆಗಿಲ್ಲ, ಅಷ್ಟರಲ್ಲೇ ಹೊಸ ಮನದನ್ನೆಯ ಜೊತೆ ಚಾಹಲ್ ಖುಲ್ಲಾಂಖುಲ್ಲಾ ಸುತ್ತಾಡ್ತಾ ಇದ್ದಾರೆ. ಧವನ್ ಒಂಟಿತನಕ್ಕೆ ಜಂಟಿಯಾದ ಐರಿಷ್ ಬೆಡಗಿ. ಗಬ್ಬರ್ ದಿಲ್ ಗೆದ್ದ ವಿದೇಶಿ ಸುಂದರಿ ಯಾರು? ಇನ್ನು ಟೀಮ್ ಇಂಡಿಯಾದ ಗಬ್ಬರ್ ಅಂತಲೇ ಕರೆಸಿಕೊಳ್ಳೋ shikhar dhawan ದಾಂಪತ್ಯದಲ್ಲಿ ಬಿರುಗಾಳಿ ಎದುರಿಸಿದವರೇ. ಇನ್ನು ಆಯಿಷಾ ಮುಖರ್ಜಿಯನ್ನ ಪ್ರೇಮಿಸಿ ವಿವಾಹವಾಗಿದ್ದ ಧವನ್ ದಾಂಪತ್ಯ ಅದ್ಯಾಕೋ ಗಟ್ಟಿಯಾಗಿ ನಿಲ್ಲಲೇ ಇಲ್ಲ. ಆಸ್ಟ್ರೇಲಿಯಾದ ಆಯಿಷಾ ಮತ್ತು ಧವನ್ ದಂಪತಿಗೆ 12 ವರ್ಷದ ಜೋರಾವರ್ ಅನ್ನೋ ಪುತ್ರನಿದ್ದಾನೆ. ಇಷ್ಟಾಗಿಯೂ ಶಿಖರ್ ಸಂಸಾರದ ಹಡಗು ಮುಳುಗಿದ್ದು ಮಾತ್ರ ಸುಳ್ಳಲ್ಲ. ಇದೇ ಧವನ್ ಈಗ ಐರಿಷ್ ಬೆಡಗಿ ಸೋಫಿ ಶೈನಿ ಜೊತೆ ಲವ್ವಿ ಡವ್ವಿ ನಡೆಸ್ತಾ ಇದ್ದಾರೆ. ಇತ್ತೀಚೆಗೆ ನಡೆದ ಚಾಂಪಿಯನ್ಸ್ ಟ್ರೋಫಿ ಟೂರ್ನಿಯಲ್ಲಿಯೇ ಧವನ್ ಮತ್ತು ಸೋಫಿ ಜೊತೆಯಾಗಿ ಕಾಣಿಸಿಕೊಂಡು ಹಲ್ಚಲ್ ಸೃಷ್ಟಿಸಿದ್ರು. ಸಾಲದಕ್ಕೆ ಧವನ್ ಕೂಡ ತಾವು ಪ್ರೀತಿಯ ಅಧ್ಯಾಯದ ಪುಟಗಳನ್ನ ಓದ್ತಾ ಇದ್ದೇನೆ ಎಂದಿದ್ರು. ಅಲ್ಲಿಗೆ ಟೀಮ್ ಇಂಡಿಯಾದ 3 ಆಟಗಾರರ ದಾಂಪತ್ಯದ ಮೊದಲ ಇನ್ನಿಂಗ್ಸ್ ಅಂತ್ಯವಾಗಿದ್ದು, ಎರಡನೆಯ ಇನ್ನಿಂಗ್ಸ್ ಆರಂಭವಾದಂತಾಗಿದೆ.